ಹಾಯ್ ಎಲ್ಲರಿಗೂ, ಇವತ್ತು ದೇವಿಯ ಮೂರನೇ ದಿನ.
ಪಾರ್ವತಿ ದೇವಿಯನ್ನು ಇವತ್ತು ಚಂದ್ರಘಂಟ ಸ್ವರೂಪದಲ್ಲಿ ಆರಾಧನೆ ಮಾಡ್ತಿದ್ದೀವಿ. ಹಾಗಾದ್ರೆ ಪಾರ್ವತಿ ದೇವಿ ಚಂದ್ರಘಂಟ ಸ್ವರೂಪ ಹೇಗಾದ್ರೂ ನೋಡೋಣ.
ಪಾರ್ವತಿ ದೇವಿ ಘೋರ ತಪಸ್ಸನ್ನು ಆಚರಿಸಿ ಶಿವನೇ ತನ್ನ ಸತಿ ಎಂದು ಮನವರಿಕೆ ಮಾಡಿಕೊಳ್ಳುತ್ತಾರೆ.
ಹಾಗೆ ಇವರಿಬ್ಬರ ಮದುವೆ ನಿಶ್ಚಯವಾಗುತ್ತದೆ. ಪಾರ್ವತಿ ತಾಯಿ ಮೈನಾವತಿ ಮದುವೆ ಮಂಟಪಕ್ಕೆ ಬಂದು ಅಳಿಯನನ್ನು ಬರಮಾಡಿಕೊಳ್ಳಬೇಕೆಂದು ಹೇಳಿ ಮದುವೆ ಮನೆಯ ಮುಂದೆ ನಿಂತು ಕಾಯುತ್ತಿರುತ್ತಾರೆ.
ಆದ್ರೆ ನಮ್ ಶಿವ ಗೊತ್ತಲ್ಲ, ಮೈಗೆಲ್ಲ ಭಸ್ಮವನ್ನು ಬಳಿದುಕೊಂಡು ತನ್ನ ಗಾನಗಳನ್ನೆಲ್ಲ ಕರೆದುಕೊಂಡು ಕುಣಿತಾ ನರ್ತಿಸುತ್ತಾ ಮದುವೆ ಮನೆಗೆ ಬರ್ತಾರೆ.
ಶಿವನ ಈ ಸ್ವರೂಪವನ್ನು ನೋಡಿ ಪಾರ್ವತಿ ತಾಯಿ ಅಲ್ಲೇ ಮೂರ್ಛೆಗೊಳ್ತಾರೆ. ಆದರೆ ಪಾರ್ವತಿಗೆ ಶಿವನು ಯಾವ ರೂಪದಲ್ಲಿದ್ದರೂ ಚಂದಾನೆ.
ಆಗ ಆಕೆ ಏನು ಮಾಡ್ತಾಳೆ? 10 ಕೈಗಳು, 3 ಕಣ್ಣುಗಳು, ಒಂದೊಂದು ಕೈಯಲ್ಲೂ ಆಯುಧ ಇರುವಂತಹ ಬಹಳ ಶಕ್ತಿಶಾಲಿ ರೂಪದಲ್ಲಿ ಪ್ರಕಟಿಸುತ್ತಾಳೆ. ಈ ಸ್ವರೂಪವನ್ನು ನೋಡಿ ಮಹಾಶಿವನಿಗೆ ಬಹಳ ಸಂತೋಷವಾಗುತ್ತೆ.
ತಾನೂ ಒಬ್ಬ ಸುಂದರವಾಗಿ ಇರುವಂತಹ ವರನಾಗಿ ರೂಪ ಬದಲಾಯಿಸ್ತಾನೆ. ಜೊತೆಗೆ ಅರ್ಧ ಚಂದ್ರನನ್ನು ತನ್ನ ನೆತ್ತಿಯ ಮೇಲೆ ಧರಿಸ್ತಾನೆ.
ಪಾರ್ವತಿ ತಾನೂ ಕೂಡ ತನ್ನ ಗಂಡನ ನೆತ್ತಿಯ ಮೇಲಿರುವಂತಹ ಚಂದ್ರನನ್ನು 1 ಗಂಟೆ ಆದರೂ ತನ್ನ ನೆತ್ತಿಯ ಮೇಲೆ ಧರಿಸುತ್ತಾಳೆ.
ಇದೇ ಚಂದ್ರಘಂಟ ಸ್ವರೂಪ. Thank you.